ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ಮತ್ತೆ ನಾನು ಒಂದು ಅತ್ಯಂತ ಮಹತ್ವದ ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ವಿಚಾರ ಯಾವುದು ಅಂದ್ರೆ, ನಾವು ಇವತ್ತಿನ ಭರವನ್ನು ನೋಡಿದರೆ ಅಥವಾ ಇವತ್ತಿನ ಜನ್ರೇಷನ್ ಅಂತೀವಿ ನೋಡ್ರಿ, ಅದನ್ನು ನೋಡಿದರೆ ಮಕ್ಕಳಂತೇನಿಲ್ಲ, ನಮ್ಮೊಳಗೂ ಸಮೇತ ಒಂದಷ್ಟು ವಿಚಾರಗಳಲ್ಲಿ ಸಾಕಷ್ಟು ಸಾಕಷ್ಟು ಬದಲಾವಣೆಯಾಗಿದೆ. ಆ ವಿಚಾರದಲ್ಲಿ ಒಂದು ಯಾವುದು ಅಂದ್ರೆ, ನನಗೆ ಯಾರೂ ಬೇಕಿಲ್ಲ ಅಂತ, ನಾನು ಒಂದು ಒಬ್ಬನೇ ಹೋರಾಟ ಮಾಡ್ಬೋದು ಅಥವಾ ನನ್ನ ಗೆಲುವಿಗೆ ನಾನೇ ಕಾರಣ ಇದ್ದೀನಿ, ನನಗೆ ಯಾರ ಅಗತ್ಯನೂ ಇಲ್ಲ. ಈ ವರ್ಡ್ಸ್ಗಳನ್ನು, ಈ ವಿಚಾರಗಳನ್ನು ಸಾಕಷ್ಟು ಸಲ ಮಾತಾಡೋದು ಅಥವಾ ಹೇಳೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ನಾನು ಹೇಳೋದು ಏನು ಅಂದ್ರೆ, ನಮ್ಮ ಸಾಧನೆಯ ಹಿಂದೆ ಆ ಶಕ್ತಿಯನ್ನು ತುಂಬುವಲ್ಲಿ ನಮ್ಮ ಕುಟುಂಬದ ಪಾತ್ರನೂ ಸಾಕಷ್ಟು ಸಾಕಷ್ಟು ಮಹತ್ವದಿದೆ. ಅದಾದ ನಂತರ ನಮ್ಮ ಸಮಾಜನೂ ಸಮೇತ ಅದು ನನಗೆ ಪ್ರೋತ್ಸಾಹ ಮಾಡಿದೇ ಇಲ್ಲ, ಆದರೂ ಅನುಕೂಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಟ್ಟಿದೆ ಸಮಾಜ. ಅದೇ ರೀತಿ ನಮ್ಮ ಎಜುಕೇಷನ್ ಸಿಸ್ಟಮ್ ಇದೆ ಅಥವಾ ನಾವು ಶಾಲಾ ಕಾಲೇಜುಗಳನ್ನು ಏನು ಕಲ್ತೀವಿ ನೋಡ್ರಿ, ಅಲ್ಲಿ ಹೇಳಿರುವಂಥ ಅದೆಷ್ಟೋ ವಿಚಾರಗಳು ಇವತ್ತೇ ನಮಗೆ ನಮ್ಮ ಜೀವನದಲ್ಲಿ ಅದು ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಸಹಾಯ ಆಗ್ತಾ ಇದೆ. ಹಾಗಾಗಿ ನಿಮ್ಗೆ ಹೇಳ್ತೀನಿ ನೋಡ್ರಿ, ಜನನ ಆಗಬೇಕಂದ್ರೂ ಒಂದು ತಾಯಿ ಮತ್ತು ಒಂದು ತಂದೆ ಅನ್ನುವಂಥದ್ದು ಎಷ್ಟು ಮಹತ್ವದಿದೆ ನೋಡ್ರಿ. ಅದೇ ರೀತಿ ಮರಣ ಅನ್ನುವಂಥದ್ದು ಬಂದಾಗ ನಾಲ್ಕು ಜನ ಇಂಪಾರ್ಟೆಂಟ್ ಇದ್ದೇ ಇರ್ತಾರೆ. ಅದೇ ರೀತಿ ಇಡೀ ಜೀವನ ನಮ್ಮ ಜೊತೆಗೆ ನೂರಾರು ಜನರು ಕೆಲಸ ಮಾಡ್ತಿರ್ತಾರೆ. ನಾವು ಬಳಸುವಂಥ ಒಂದೊಂದು ವಸ್ತುಗಳ ಹಿಂದೂ ಸಮೇತ ಸಾವಿರಾರು ಜನರ ಪರಿಶ್ರಮ ಇದೆ. ಯಾವತ್ತು ಒಂಟಿ ಸಾಧನೆ ಮಾಡೋದಿದೆ ನೋಡ್ರಿ, ಅದು ಅಷ್ಟು ಸಹಜ ಇಲ್ಲ. ಮತ್ತು ಅದು ನಮ್ಮ ಕಲ್ಪನೆ ಅಷ್ಟೇ, ನಾನೇ ಮಾಡ್ತೀನಿ, ನನ್ನಿಂದೇ ಸಾಧ್ಯ, ಅದು ಯಾವುದೂ ಆಗೋದಿಲ್ಲ. ಹಾಗಾಗಿ ಎಲ್ಲರೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳೋಣ. ಜೀವನ ಅನ್ನುವಂಥದ್ದು ನಾನು ನಾನು ಒಪ್ಕೊಳ್ತೀನಿ, ನಾವು ಒಬ್ರಲಿಂದೇ ಮಾಡಬೇಕು, ಸ್ಟ್ರಗಲ್ ಇದೆ, ಆದರೂ ಸಹಾಯ ಸಹಕಾರ ಅಂತೂ ಬೇಕೇ ಬೇಕಲ್ಲ. ನಾನು ಈಗ ನೋಡ್ರಿ, ನಂದೇ ನಾನು ಸ್ಟ್ರಗಲ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ, ನನಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ ಅಂದರೆ ಹೆಂಗೆ ಸಾಧ್ಯ ಇದೆ? ಹಾಗಾಗಿ ಇವತ್ತು ಮೂರುವರೆಯಿಂದ ನಾಲ್ಕು ಸಾವಿರ ಜನರಿಗೆ ನಾವು ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ ಅಂದ್ರೆ ಅವ್ರು ಎಲ್ಲರ ಮನಸ್ಥಿತಿ ಇದೆ ನೋಡ್ರಿ, ಅದಕ್ಕೂ ನಾನು ಭಾಳಷ್ಟು ಸಲ thank ಯುವನ್ನು ಹೇಳ್ತೀನಿ. ಹಾಗಾಗಿ ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದಿದೆ ನೋಡ್ರಿ, ಅದು ನಿಜವಾದ ಜೀವನ ಅನ್ನುವಂಥ ಮಾತನ್ನು ಹೇಳ್ತಾ ವಿಚಾರಕ್ಕೆ ವಿರಾಮ ಕೊಡ್ತೀನಿ. Thank you.